ಇವತ್ತು ನಾವು ಐ ಎನ್ ಟಿ ಸಿ ರಾಜ್ಯ ಐ ಎನ್ ಟಿ ಸಿ ವತಿಯಿಂದ ಪ್ರತಿಭಟನೆ ಪ್ರಜ್ವಲ್ ರೇವಣ್ಣ ಅವ್ರನ್ನ ಇಷ್ಟು ದಿವಸ ಆದ್ರೂ ಕೇಂದ್ರ ಸರ್ಕಾರದವರು ಇನ್ನೂ ಬಂಧಿಸಿಲ್ಲ ಅವ್ರು ಎಲ್ಲಿದ್ದಾರೆ ಅಂತ ಅವ್ರಿಗೆ ಗೊತ್ತಿದೆ ಅವ್ರ ತಂದೆಯವ್ರನ್ನ ಮಾತ್ರ ಬಂಧಿಸಿದ್ದಾರೆ ಬೇರೆ ಬೇರೆ ಅಡ್ವೊಕೇಟ್ ಆದಂಥ ದೇವರಾಜೇಗೌಡವ್ರನ್ನ ಬಂಧಿಸಿದ್ದಾರೆ ಆದರೆ ಪ್ರಜ್ವಲ್ ರೇವಣ್ಣ ಅವ್ರು ಎಲ್ಲಿರ್ತಾರೆ ಏನು ಅಂತೇಳಿ ಪ್ರತಿಯೊಂದು ಮಾಹಿತಿಯೂ ಅವ್ರಿಗೆ ಗೊತ್ತಿದೆ ಚೆನ್ನಾಗಿ ಆದ್ರೂ ಇವತ್ತರೆಗೂ ಅವ್ರನ್ನ ಬಂದಿಸಿಲ್ಲ ಬಂದಿಸೋದಕ್ಕೆ ಕೇವಲ ಒಂದು ಲಕ್ಷ ರೂಪಾಯಿ ಅಂತೇಳಿ ಘೋಷಣೆ ಮಾಡಿದ್ದಾರೆ ಇದು ಭಾಳ ಕೀಳಮಟ್ಟಕ್ಕೆ ಹೋದಂಥ ಒಂದು ಇದು ಏಕೆಂದರೆ ಒಂದು ಲಕ್ಷ ರೂಪಾಯಿ ಅವರು ಇದಕ್ಕೆ ಬೆಲೆ ಅಂತ ಹೇಳಿದ್ರೆ ಇದು ಭಾಳ ಅನ್ಯಾಯ ಅಂತ ಕಾಣುತ್ತೆ ಯಾಕಂದರೆ ಯಾರೂ ಅಷ್ಟೊಂದು ಇಂಟ್ರೆಸ್ಟ್ ತಗೊಳ್ಳೋದಿಲ್ಲ ಬೇರೆ ಇದಕ್ಕೆ ಆದರೆ ಭಾಳಷ್ಟು ದೊಡ್ಡ ಘೋಷಣೆ ಮಾಡ್ತಾಯಿದ್ರು ಪ್ರಜ್ವಲ್ ರೇವಣ್ಣನ ಹುಡುಕ್ ಒಂದು ಲಕ್ಷ ರೂಪಾಯಿ ಅಂತೇಳಿ ಮಾಡಿದ್ದಾರೆ ಇದು ಅವ್ರು ಮಾಡ್ತಾ ಇರ್ತಕ್ಕಂಥ ಅನ್ಯಾಯ ಪ್ರಜ್ವಲ್ ರೇವಣ್ಣ ಅವರು ಅಮಾಯಕ ಹೆಣ್ಣು ಮಕ್ಕಳನ್ನ ಮತ್ತು ನಮಗೆ ಲೇಬರ್ ಓರಿಯೆಂಟೆಡ್ ಇದ್ದಾರೆ ಮನೆ ಕೆಲಸದವರು ಮತ್ತು ಅಲ್ಲಿ ಕೆಲಸ ಮಾಡ್ತಾ ಇರೋರು ಸರ್ಕಾರಿ ನೌಕರದಲ್ಲಿ ಇರತಕ್ಕಂಥ ಹೆಂಗಸರನ್ನೇ ಬಲಿಪುರ ಮಾಡಿದ್ದಾರೆ ನಾವು ನೌಕರನ್ನ ಮತ್ತು ಲೇಬರ್ಸ್ನ ಪ್ರೊಟೆಕ್ಟ್ ಮಾಡುವಂಥ ಐ ಎನ್ ಟಿ ಯು ಸಿ ಒಂದು ಲೇಬರ್ ಓರಿಯೆಂಟೆಡ್ ಯೂನಿಟ್ ಹಾಗಾಗಿ ನಾವು ಇದಕ್ಕೆ ಇದಕ್ಕೆ ಶೋಷಿತವಾದ ಹೆಣ್ಣುಮಕ್ಕಳಿಗೆ ರಕ್ಷಣೆ ಕೊಡಬೇಕು ಅಂಥೇಳಿ ನಾವು ಐ ಎನ್ ಟಿ ಸಿ ವತಿಯಿಂದ ಅವ್ರಿಗೆ ನಾವು ಆಗ್ರಹ ಮಾಡ್ತಾಯಿದ್ದೀವಿ ಇದ್ದೀವಿ ಆದಷ್ಟು ಜಲ್ದಿ ರೇವಣ್ಣ ಅವ್ರನ್ನ ಬಂಧಿಸಬೇಕು ಅವ್ರಿಗೆ ತಕ್ಕ ಶಿಕ್ಷೆ ಕೊಡಬೇಕು ಅಂತೇಳಿ ನಮ್ಮ ಹೆಣ್ಣುಮಕ್ಕಳ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ ಇಂದು ರಾಷ್ಟ್ರದಲ್ಲೆಲ್ಲ ಪ್ರಚಾರ ಆಗ್ತಿರೋ ಪ್ರಜ್ತಾ ಬಂಧಿಸಬೇಕೆಂದು ನಾವು ಐ ಎನ್ ಟಿ ಸಿ ಪರವಾಗಿ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಡು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಈ ಪ್ರತಿಭಟನೆಯಲ್ಲಿ ಮೊದಲನೇದಾಗಿ ಏನಂದ್ರೆ ನಮ್ಮ ರಾಜ್ಯ ಸರ್ಕಾರ ಮಾಡ್ತಿರೋ ಒಳ್ಳೆ ಕೆಲಸಗಳಿಗೆ ಕೇಂದ್ರ ಸರ್ಕಾರದ ಇದನ್ನು ಮುಚ್ಚಿ ಹಾಕಲು ಕೇಂದ್ರ ಸರ್ಕಾರದವರು ಸಿ ಬಿ ಐ ಕೊಡಿ ಸಿ ಐ ಕೊಡಿ ದಾರಿ ತಪ್ಪಿಸ್ತಾ ಇದ್ದಾರೆ ಅಲ್ಲದೆ ಪ್ರಜ್ವಲ್ನಾಗೆ ಅರೆಸ್ಟ್ ಮಾಡೋದಕ್ಕೆ ಬದಲಿಯಾಗಿ ಯಾರನ್ನು ಇದು ಮಾಡಿ ಅವ್ರನ್ನ ರಕ್ಷಣೆ ಕೊಡ್ತಾ ಇದ್ದಾರೆ ಆದ್ದರಿಂದ ನಮ್ಮ ಐ ಎನ್ ಟಿ ಸಿ ಪರವಾಗಿ ನಾವು ಈ ಮೂಲಕ ಕೇಂದ್ರ ಸರ್ಕಾರ ಎಚ್ಚರ ಕೊಡುವುದೇನೆಂದರೆ ಆದಷ್ಟು ಬೇಗ ಪ್ರಜ್ವಲ್ನಾಗೆ ರಕ್ಷಣೆ ಕೊಡದಂಗೆ ಅರೆಸ್ಟ್ ಮಾಡಿದ್ರೆ ಸರಿ ಇಲ್ಲವಾದ್ರೆ ಹೋರಾಟ ಮಾಡೋದು ಖಂಡಿತ ಇವತ್ತು ಪ್ರತಿಭಟನೆ ಗೊತ್ತಿದೆ ಆದ್ರೆ ಇದುವರೆಗೂ ಒಂದು ಸಣ್ಣದ ಒಂದ್ಸಂದ್ ಗಾಯ ಆದ್ರೂ ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಕಲ್ಸಂತ ಟೈಮಲ್ಲಿ ಇವತ್ತಿನ ಪ್ರಜ್ವಲ್ ರೇವಣ್ಣ ಮಾಡೋದಂತ ಕೆಲಸ ಚಿಕ್ಕ ಕೆಲಸ ಅಲ್ಲ ಇದು ಪ್ರಜ್ವಲ್ ರೇವಣ್ಣ ಮಾಡಿರೋದು ಪ್ರತಿಯೊಂದು ಅವ್ರ ಮನೇಲಿ ಒಂದು ಹೆಣ್ಮಕ್ಳಿದ್ದಾರೆ ಇದಾರೆ ಇದರ ಮಾಡೋದು ಇಷ್ಟು ಮಟ್ಟಿಗೆ ಸರಿ ಐತೆ ಇವತ್ತುವರಿಗೆ ಕೆಲವರು ಹೇಳ್ತಾರೆ ದೇವಗೌಡರು ಫ್ಯಾಮಿಲಿ ಬಗ್ಗೆ ಮಾತಾಡ್ಬಿಡಿದ್ರು ಕೆಲ ಯಾರು ಮಾಧ್ಯಮಗಳು ಹೇಳ್ತಾ ಇದ್ರು ನಾವು ದೇವಗೌಡ್ರ ಬಗ್ಗೆ ಯಾರ ಬಗ್ಗೆ ಬರ ನಾವು ಮಾಡಿದ್ರೆ ಪ್ರಜ್ವಲ್ ಪ್ರಜ್ವಲ್ ದೇವ್ರ ಬಗ್ಗೆ ದಯವಿಟ್ಟು ನಾವು ಕೇಳಿದ್ರು ನೀವು ಮಾಡ್ಕೊಂಡು ಎನ್ ಟಿ ಸಿ ಪರವಾಗಿ ಇಮಿಡಿಯೇಟ್ ನೀವು ಏನು ಮಾಡ್ತಾ ಇದ್ರೋ ಗೊತ್ತಿಲ್ಲ ಸರ್ಕಾರ ಇಮಿಡಿಯೇಟ್ ಅವ್ರು ಅರೆಸ್ಟ್ ಮಾಡಬೇಕು ಇದು ಆಟ ಸಾಮಾನು ಆರಬಿಟ್ಟೈತೆ ಅವನ್ನೆಲ್ಲ ಫಾರಿನಲ್ಲಿ ಹೋಗೋಣ ಅವ್ನ ಎಂಜಾಯ್ ಮಾಡ್ಕೊಂಬತ್ತ ನಾವೆಲ್ಲ ಇಲ್ಲಿ ಡೈಲಿ ಬೇ ಡೈಲಿ ಇದ್ರೆ ಪತ್ರಿಕೆ ನೋವು ಏನಂತ ಹೋಗ್ತೀರಿ ಪ್ರಜ್ವಲ್ ನಮ್ಗೆ ಸಿಕ್ಕಿಲ್ಲ ಸಿಕ್ಕಿಲ್ಲ ಏನು ಆಟನ ಇದು ಸರ್ಕಾರನ ಯಾರು ನಾವು ಮಾಮೂಲಿ ಮನುಷ್ಯ ನಾವು ಏನು ಏನು ಬೇಕಾ ಮಾಡೋ ಮತ್ತೆ ಕೊಟ್ಟರೆ ಅಂದ್ರೆ ಒಂದು ನಿನು ಅನ್ಯಾಯ ಆಗಿದೆ ಇಷ್ಟು ಒಂದಲ್ಲ ಸುಮಾರು ನಿಮಗ್ ಅನ್ಯಾಯ ಆದ್ರೂ ಇವ್ರ ಬಗ್ಗೆ ಯಾಕೆ ಇಚ್ಛಿಸ್ತಾರೆ ಅರ್ಥನೇ ಆಯ್ತಲ್ಲ ನಮ್ಗೆ ಇವತ್ತವರೆಗೂ ಅರ್ಥ ಆಯ್ತಾ ಇಲ್ಲ ನಾವೆಲ್ಲ ಒಂದು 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 ಅಧ್ಯಕ್ಷಗಳಾಗಿ ಇವತ್ತವರೆಗೂ ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಪ್ರತಿಯೊಬ್ಬರು ಎಲ್ಲ ಅವ್ರ ಬಗ್ಗೆ ಎಲ್ಲಿ ನೋಡೋ ಅದೇ ಎಲ್ಲಿ ನೋಡು ಯಾರ ಮನೇಲಿ ನೋಡೋ ಅದೇ ವಿಷಯ ಪ್ರಜ್ವಲ್ ರೇವಣ್ಣ ಪ್ರಜ್ವ ಇವತ್ತವ್ರ ಪ್ರಜ್ವಲ್ ವಿಷಯ ವಿಷಯನೇ ಬರ್ತಾ ಇಲ್ಲ ಆಚೆ ಅವನ ಪಾಡ ಅವ್ನು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಅವನೇ ದಯವಿಟ್ಟು ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಒಂದು ಎರಡು ಮೂರು ಸಲ ಅರೆಸ್ಟ್ ಮಾಡಬೇಕು ಅರೆಸ್ಟ್ ಮಾಡಿ ಅವನ್ನ ಕರ್ತಂದು ಅವನ್ನ ಜೈಲಿಗೆ ಹಾಕಬೇಕು ಆಮೇಲೆ ಅವನಿಂದ ಎಷ್ಟು ಜನ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅವ್ರುಗಳ ನಾಸ್ತಿಯಲ್ಲಿ ಇರ್ತಕ್ಕಂಥ ನಾಸ್ತಿಯಲ್ಲಿ ಎಲ್ಲರಿಗೂ ಹಂಚ್ಬಿಡ್ಲಿ ಅವ್ರಿಗೆ ಎಷ್ಟೋ ಮಕ್ಕಳಿಗೆ ಬಾವ ಇದು ಹೆಣ್ಮಕ್ಳಿಗೆ ಇವತ್ತು ದಿವಸ ಅವನು ಅನ್ಯಾಯ ಮಾಡಿರೋ ಒಂದು ಹೆಣ್ಮಕ್ಳಿಗೆ ಅವ್ನೇನೋ ಕೊಡ್ಬೇಕು ಕೊಡ್ಬೇಕಾದ್ರೆ ಅವ್ರು ನಾಸ್ತಿಯಲ್ಲಿ ಮುಟ್ಕೊಳ್ಳಾಕಂಡ್ ಕೊಡಲಿ ಅವ್ರ ಆಸ್ತಿಯಲ್ಲಿ ಎಲ್ಲರಿಗೂ ಇವತ್ತು ಈ ದೇಶದಲ್ಲಿ ಆಗಿರ್ತಕ್ಕಂಥ ಭಾಳಷ್ಟು ದುರದೃಷ್ಟ ಯಾಕಂದರೆ ಇವತ್ತು ಅಷ್ಟು ಹೆಣ್ಣು ಮಕ್ಕಳಿಗೆ ನಮ್ಮ ಮನೆ ತಾಯಿ ಅಂದ್ರೆ ಅಕ್ಕಂದರಿಗೆ ಅಂಥವ್ರಿಗೆಲ್ಲ ಸಹ ಭಾಳಷ್ಟು ಅನ್ಯಾಯ ಆಗಿದೆ ಅಂಥ ಭ್ರಷ್ಟ ಅಂಥ ಭ್ರಷ್ಟನಿಗೆ ಕೇಂದ್ರ ಸರ್ಕಾರ ಭ್ರಷ್ಟಕ್ಕೆ ಕೇಂದ್ರ ಸರ್ಕಾರ ಇವತ್ತು ಅವರಿಗೆ ಸಹಕಾರ ಕೊಟ್ಟು ಅವರಿಗೆ ಸಪೋರ್ಟ್ ಮಾಡಿ ಅವ್ರನ್ನ ಸೇಫ್ಟಿ ಆಗಿರೋ ಜಾಗದಲ್ಲಿ ನಿಲ್ಲಿಸಿದೆ ಇವತ್ತು ಇಡೀ ರಾಜ್ಯ ಅಲ್ಲ ಇಡೀ ರಾಷ್ಟ್ರೆ ನೋಡ್ತಾ ಇದೆ ಅಂತ ಅಂಥ ಅಂತ ಫ್ರಾಡ್ಗೆ ಇವತ್ತು ಅವರಿಗೆ ಸಹಾಯ ಮಾಡ್ತಾ ಇದಾರೆ ಅಂದರೆ ಕೇಂದ್ರ ಸರ್ಕಾರ ಇನ್ನು ಯಾರತ್ರ ಹೋಗ್ಬೇಕಾಗ್ತದೆ ಹಾಗಾಗಿ ನಾವು ಯೂತ್ ಯೂತ್ ಕಾ ಯೂತ್ ಕಾಂಗ್ರೆಸ್ ಇಂದ ಯೂತ್ ಐ ಐ ಟಿ ಸಿ ಇಂದ ಇನ್ನು ಟೂ ಡೇಸ್ ಅಲ್ಲಿ ಅವ್ರು ಬಂಧಿಸಿಲ್ಲ ಅಂದ್ರೆ ಎಲ್ಲಾ ಜಿಲ್ಲೆಗಳಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಏನ್ ಬೇಕಾದ್ರೆ ಆಗ್ಬಹುದು ಹೆಣ್ಮಕ್ಳು ಅಂದ್ರೆ ಹೆಣ್ಮಕ್ಳಿಗೆ ಇಲ್ಲಾಂದ್ರೆ ನಮ್ಮಂತವ್ರಿಗೆ ಇನ್ನೇನಿರ್ತದೆ ಅಂತ ಈ ಹೆಣ್ಮಕ್ಳಿಗೆ ಅವರು ಕೇಂದ್ರ ಸರ್ಕಾರ ಇನ್ನು ಟೂ ಅಲ್ಲಿ ಅವರು ಅರೆಸ್ಟ್ ಮಾಡಲಿಲ್ಲ ಅಂದರೆ ಬಹಳಷ್ಟು ಪ್ರತಿಭಟನೆಗಳಾಗ್ತದೆ ಬೆಂಕಿ ಬೆಂಕಿ ಬೀಳ್ತದೆ ಎಲ್ಲ ಎಲ್ಲ ರಾಜ್ಯದಲ್ಲಿ ಎಲ್ಲ ಇದರಲ್ಲಿ ಆಗ್ತದೆ ಯಾಕಂದ್ರೆ ಇಡೀ ದೇ ಈ ರಾಷ್ಟ್ರ ನೋಡ್ತಾ ಇದೆ ಇನ್ನು ರಾಷ್ಟ್ರ ನೋಡ್ತಾ ಇರಬೇಕಾದ್ರೆ ಇವರು ಇನ್ನು ಬಂಧಿಸಿಲ್ಲ ಅಂತಂದರೆ ನಮಗೆ ನಾಚಿಕೆ ಗೇಡಾಗ್ತದೆ ಈ ಇದು ಕೇಂದ್ರ ಸರ್ಕಾರ ಇದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ಅರ್ಥ ಮಾಡ್ಕೊಂಡು ಅವನ ಇಮ್ಮ ಇಮಿಡಿಯೇಟ್ಲಿ ಅವನು ಅರೆಸ್ಟ್ ಮಾಡಿದ್ರೆ ಈ ದೇಶಕ್ಕೆ ಒಂದು ಮರ್ಯಾದೆ ಇಲ್ಲ ಅಂದ್ರೆ ಈ ದೇಶಕ್ಕೆ ಮರ್ಯಾದಿಲ್ಲ ಅಂತ ಭ್ರಷ್ಟ ಸರ್ಕಾರ ಇರೋದರಿಂದ ನಮಗೆ ಬೆಲೆನೂ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ ದಯವಿಟ್ಟು ಕೇಂದ್ರ ಸರ್ಕಾರಕ್ಕೆ ನಾವು ಐ ಎನ್ ಟಿ ಸಿ ಪರ ನಮ್ಮ ರಾಜ್ಯ ನಮ್ಮ ಲಕ್ಷ್ಮೀ ವೆಂಕಟೇಶ್ ಅವರ ಪರವಾಗಿ ನಾವು ಇವತ್ತು ಘೋಷಣೆ ಮಾಡ್ತೀವಿ ಎರಡು ದಿವಸದಲ್ಲಿ ಅವ್ನ ಅರೆಸ್ಟ್ ಮಾಡಿಲ್ಲ ಅಂದ್ರೆ ನಾವು ಎಲ್ಲ ಕಡೆ ಪ್ರತಿಭಟನೆ ಮಾಡಿ ಅವ್ರನ್ನ ಗಡಿಪಾರು ಮಾಡಬೇಕಾಗ್ತದೆ ಸರ್ ಇವಾಗ ನಮ್ಮ ಐ ಎನ್ ಟಿ ಸಿಯಲ್ಲಿ ಅಲ್ಲಿ ಎಷ್ಟೋ ಜನ ಮನೆ ಕೆಲಸ ಮಾಡ್ತಾ ಇದ್ದಾರೆ ಲೇಬರ್ ವರ್ಕರ್ಸ್ ಇದ್ದಾರೆ ಮತ್ತೆ ತುಂಬ ಜನ ಪಾಪ ಅವ್ರ ತೋಟಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಂಥ ಹೆಣ್ಮಕ್ಳಿಗೆ ಮೇಲೆಲ್ಲ ದೌರ್ಜನ್ಯ ನಡೆದಿದೆ ಸರ್ ಅದಕ್ಕೆ ನಾವು ಕೇಳ್ಕೊ ಕೆ ನಾವು ಐ ಎನ್ ಟಿ ಸಿಂದ ಕೇಳ್ಕೊಳ್ಳೋದೇನೆಂದರೆ ನಮ್ಮ ಜನಗಳ ಮೇಲೆಲ್ಲ ದೌರ್ಜನ್ಯ ನಡೆದಿದೆ ಅಲ್ವಾ ಅವ್ರನ್ನ ಆದಷ್ಟು ಬೇಗ ಪ್ರಜ್ವಲ್ ರೇವಣ್ಣವ್ರನ್ನ ಇಟ್ಕೊಡ್ಬೇಕು ಅಂತ ಕೇಂದ್ರ ಸರ್ಕಾರದವರು ಎಲ್ಲೇ ಬಚ್ಚಿಟ್ಟಿದ್ರು ಅವ್ರನ್ನ ಆಚೆಗೆ ತರಿಸ್ಬೇಕು ಕಾನೂನು ಅವ್ರ ಕೈಯಲ್ಲಿ ತಗೋಬಾರ್ದು ಕಾನೂನು ಕೈಯಲ್ಲಿ ತಗೊಳ್ದಿರಾ ಅವ್ರಿಗೆ ರಕ್ಷಣೆ ಕೊಡ್ದಿರ ಅವ್ರನ್ನ ಬಂಧಿಸಬೇಕು ಅಂತ ನಾವು ಹೆಣ್ಮಕ್ಳೆಲ್ಲರ ಪರವಾಗಿ ಐ ಟಿ ಸಿ ಹೆಣ್ಮಕ್ಳೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀವಿ ಸರ್